ಜೋಯಿಡಾ ತಾಲೂಕಿನ ಕುಗ್ರಾಮಗಳಿಗೆ ಸಾರಿಗೆ ಬಸ್ ಸೌಕರ್ಯಕ್ಕಾಗಿ ಆಗ್ರಹಿಸಿ ಕರ್ನಾಟಕ ಪ್ರಾಂತ ರೈತ ಸಂಘದಿಂದ ದಾಂಡೇಲಿ ನಗರದ ಹಳೆ ದಾಂಡೇಲಿಯಲ್ಲಿ ಸಾರಿಗೆ ಘಟಕದ ವ್ಯವಸ್ಥಾಪಕರಿಗೆ ಮನವಿ. ಜೋಯಿಡಾ ತಾಲೂಕಿನ ಕುಗ್ರಾಮಗಳಾದ ತೇರಾಳಿ ಮಾರ್ಗವಾಗಿ ಡಿಗ್ಗಿ ಮತ್ತು ಕುಂಡಲ್ ಗ್ರಾಮಗಳಿಗೆ ಸಾರಿಗೆ ಬಸ್ ಸೌಕರ್ಯಕ್ಕಾಗಿ ಆಗ್ರಹಿಸಿ ಜೋಯಿಡಾ ತಾಲೂಕು ಕರ್ನಾಟಕ ಪ್ರಾಂತ ರೈತ ಸಂಘದಿಂದ ದಾಂಡೇಲಿ ನಗರದ ಹಳೆ ದಾಂಡೇಲಿಯಲ್ಲಿ ಸಾರಿಗೆ ಘಟಕದ ವ್ಯವಸ್ಥಾಪಕರಿಗೆ ಇಂದು ಮಂಗಳವಾರ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಮನವಿಯನ್ನು ಸಲ್ಲಿಸಲಾಯಿತು. ಗಡಿ ಗ್ರಾಮಗಳಿಗೆ ಮೂಲಭೂತ ಸೌಲಭ್ಯವನ್ನು ನೀಡಬೇಕೆಂದು ಆಗ್ರಹಿಸಿ ಕರ್ನಾಟಕ ಪ್ರಾಂತ ರೈತ ಸಂಘದ ನೇತೃತ್ವದಲ್ಲಿ ಸುಮಾರು ಅರವತ್ತು ಕಿಲೋಮೀಟರ್ ಪಾದಯಾತ್ರೆಯನ್ನು ಕೈಗೊಂಡು ತಹಶೀಲ್ದಾರರಿಗೆ ಮನವಿಯನ್ನು ಸಲ್ಲಿಸಲಾಗಿತ್ತು. ಮನವಿಗೆ ಅನುಗುಣವಾಗಿ ವಾಗೇಲಿ ಗ್ರಾಮಕ್ಕೆ ಬಸ್ ಸಂಚಾರವನ್ನು ಆರಂಭಿಸಲಾಗಿದೆ. ಆದರೆ ತೆರಾಳಿ ಮಾರ್ಗವಾಗಿ ಡಿಗ್ಗಿ ಮತ್ತು ಕುಂಡಲ್ ಗ್ರಾಮಕ್ಕೆ ಅತಿ ಅಗತ್ಯವಾಗಿ ಸಾರಿಗೆ ಬಸ್ ಸಂಚಾರವನ್ನು ಪ್ರಾರಂಭಿಸಬೇಕು. ಇದು ಸ್ಥಳೀಯ ಜನತೆಯ ಸಾಕಷ್ಟು ವರ್ಷಗಳ ಬೇಡಿಕೆಯಾಗಿದ್ದು, ಜನರ ಬೇಡಿಕೆಯನ್ನು ತ್ವರಿತಗತಿಯಲ್ಲಿ ಈಡೇರಿಸಬೇಕು. ಈ ನಿಟ್ಟಿನಲ್ಲಿ ತೇರಾಳಿ ಮಾರ್ಗವಾಗಿ ಡಿಗ್ಗಿ ಹಾಗೂ ಕುಂಡಲ್ ಗ್ರಾಮಕ್ಕೆ ಕೂಡಲೇ ಸಾರಿಗೆ ಬಸ್ ಸಂಚಾರವನ್ನು ಆರಂಭಿಸುವಂತೆ ಸಾರಿಗೆ ಘಟಕದ ವ್ಯವಸ್ಥಾಪಕರಿಗೆ ಒತ್ತಾಯಿಸಲಾಯಿತು. ಮನವಿಗೆ ಸಕಾಲಿಕವಾಗಿ ಸ್ಪಂದಿಸಿದ ಸಾರಿಗೆ ಘಟಕದ ವ್ಯವಸ್ಥಾಪಕರಾದ ಎಲ್ ಎಂ ರಾಥೋಡ್ ಅವರು ಕುಂಡಲ್ ಗ್ರಾಮಕ್ಕೆ ಬಸ್ ಸಂಚಾರವನ್ನು ಪ್ರಾರಂಭಿಸುವ ಕುರಿತಂತೆ ಕ್ರಮವನ್ನು ಕೈಗೊಳ್ಳಲಾಗುತ್ತಿದೆ. ಇನ್ನು ತೇರಾಳಿ ಮಾರ್ಗವಾಗಿ ಡಿಗ್ಗಿಗೆ ಬಸ್ ಸಂಚಾರ ಪ್ರಾರಂಭಿಸಲು ರಸ್ತೆ ಸಮಸ್ಯೆ ಇದೆ. ರಸ್ತೆ ಸಮಸ್ಯೆ ಬಗೆಹರಿದ ನಂತರ ಈ ಬಗ್ಗೆಯೂ ಅಗತ್ಯ ಕ್ರಮವನ್ನು ಕೈಗೊಳ್ಳಲಾಗುವುದು ಎಂದು ಭರವಸೆಯನ್ನು ನೀಡಿದರು. ಈ ಸಂದರ್ಭದಲ್ಲಿ ಡಿವೈಎಫ್ಐ ರಾಜ್ಯ ಸಮಿತಿ ಸದಸ್ಯರಾದ ಡಿ ಸ್ಯಾಮ್ಸನ್, ಕರ್ನಾಟಕ ಪ್ರಾಂತ ರೈತ ಸಂಘದ ಜೋಯಿಡಾ ತಾಲೂಕು ಘಟಕದ ಕಾರ್ಯದರ್ಶಿ ರಾಜೇಶ್ ಗೌಡ, ಪ್ರಮುಖರಾದ ಉಮೇಶ್ ವೆಳಿಪ್, ದಿಗಂಬರ್ ದೇಸಾಯಿ, ಸಂಪತ್, ಆಸಿಫ್ ತಾಟ್ವಾಳೆ, ಸುಭಾಷ್ ವೆಳಿಪ್, ದೇವದಾಸ್ ಮಿರಾಶಿ, ಪ್ರಕಾಶ್ ಮಿರಾಶಿ ಮೊದಲಾದವರು ಉಪಸ್ಥಿತರಿದ್ದರು.
ಈಗ ಹನ್ನೆರಡು ನಲವತ್ತೈದಕ್ಕೆ ನಾವು ಮಾಡಿವಲ್ಲ, ಅದಕ್ಕೇನು ಹುಡುಗರು ಹೋಗ್ತಾರೋ, ಜನ ಹೋಗ್ತಾರೆ?
ಜನ ಹೋಗ್ತಾರೆ.
ಜನ ಸಾಯಂಕಾಲ ಹೋಗೋರು ಮಧ್ಯಾಹ್ನ ಹೋಗ್ಬಿಡ್ತಾರೆ.
ಮಧ್ಯಾಹ್ನ ಹೋಗ್ತಾರೆ.
ಮತ್ತು ಸಾಯಂಕಾಲ ಬರೀ ಹುಡುಗರಿಗೆ ಅಷ್ಟೇ ಬಿಡ್ರಿ.
ಹೌದು ಸರ್.
ಈಗ ಫಸ್ಟ್ ಸ್ಟಾರ್ಟ್ ಮಾಡಿದ್ದೆ ಹುಡುಗರು ಸಂಬಂಧ ಮಾಡಿದ್ರು ಅದು.
ಈಗ ಅದೇ ಸರ್, ಈಗ
ಈಗ ನಾವು ಯಾವ ಹುಡುಗರನ್ನು ಸಾಲಿ ಬಿಟ್ಟು ಹೋಗುವ ಅಡ್ಡಾಡಬಾರ್ದು ಅಂತ ಒಂದು ಇರ್ತದೆ.
ಅಲ್ಲಲ್ಲ, ಈಗ ಒಂದು ಶಿಕ್ಷಣ ಪಡ್ಕೋಬೇಕಾಗಿದ್ದ ಅವ್ರ ರೈಟ್ಸು.
ಹಾ, ಅದೇ ಅದೇ ಇಂಪಾರ್ಟೆಂಟ್
ಆದ್ರೆ ಎರಡನೇದು, ನಾವೀಗ ಕುಂಡಲಿಗೆ ಯಾಕೆ ಕೇಳ್ತಾ ಇದೀವಿ ವಸತಿ ಅಂತಂದ್ರೆ, ಈಗ ಮಕ್ಕಳು ಅಲ್ಲೆಲ್ಲ ಬಂದು ವಸತಿ ಮಾಡೋದ್ರಿಂದ ಅನ್ಸೇಫ್ಟಿ ಆಗಿರ್ತಾರೆ.
ಅದೇ ಈ ಕಾಟೋಳಿ ಹೆಂಗಾಗಿದೆ ಹಂಗೆ ಆಗ್ತದೆ ಸರ್ ಹುಡುಗರು.
ಸೇಫ್ಟಿ ಆಗಿರ್ಬೇಕು ಮಕ್ಕಳು ಅಂತ ಹೇಳಿದ್ರೆ, ಅವ್ರ ಶಿಕ್ಷಣ ಚೆನ್ನಾಗಿ ಆಗ್ಬೇಕು ಅಂತಂದ್ರೆ ಅವರಿಗೆ ನೀವು ಕುಂಡಲಿಗೆ ವಸತಿಗೆ ಸಂಬಂಧಪಟ್ಟಂತ ಬಸ್ಸನ್ನ ಬಿಡ್ಲಿಕ್ಕೆ ಸಾಧ್ಯ ಆಗ್ಬೇಕು. ಈಗ ಡಿಗ್ಗಿಗೆ ಏನಿದೆ, ಅದಕ್ಕೆ ರಸ್ತೆ ಸಂಬಂಧಪಟ್ಟಂತೆ ನಾವು ಹೋರಾಟ ಮಾಡ್ತೀವಿ. ಸೊ ನಿಮ್ದು ಪತ್ರ ವ್ಯವಹಾರ ಆಗಲಿ. ಸೊ ಈಗ ಅವ್ರ ರಸ್ತೆನೋ ಪಿ ಡಬ್ಲ್ಯೂ ಅವರು ಮೊನ್ನೆ ಮಾತಾಡುವಾಗ ರಸ್ತೆಯನ್ನು ನೀಟಾಗಿ ಮಾಡ್ಕೊಡ್ತೇನೆ ಅಂತ ಹೇಳಿದ್ದಾರೆ.
ನಾ ಬರ್ತೀನಿ ಸರ್ ಮೂರನ್ನು.
ಅಕಸ್ಮಾತ್ ಆ ರಸ್ತೆ ನಿಮ್ಗೆ ಏನಾದ್ರು ಸರಿ ಅನ್ಸಿದ್ರೆ ಆಮೇಲೆ ಬಸ್ಸನ್ನು ಪ್ರಾರಂಭ ಮಾಡ್ಬೇಕಂತ ವಿನಂತಿಯನ್ನ ಮಾಡ್ತೀವಿ.
ಅದೇ ಮಣ್ಣಿನ ರಸ್ತೆ ಇತ್ತಂದ್ರೆ ಹೋಗೋದು ಸರ್. ಸ್ವಲ್ಪ ಏನಾರು ಅವರು ನಮ್ಮ ಗಾಡಿಗಳು ಹೆಂಗೆ ಹೋಗ್ಬೇಕು ಅಂದ್ರೆ ಸ್ವಲ್ಪ ಮೆಟ್ಲಿಂಗ್ ಮೆಟ್ಲಿಂಗ್ ಟೈಪ್ ಇರಬೇಕು.
ಅಲ್ಲ ಸರ್, ಈಗ ಮಣ್ಣಿನ ರಸ್ತೆ ಅಲ್ಲ, ಮಣ್ಣಿನ ರಸ್ತೆ ಅಂತಂದ್ರೆ ಈಗ ಏನ್ ಮಾಡ್ತಾರೆ ಸರ್? ಮೆಟ್ಲಿಂಗ್ ಹಾಕಿ ಮೋರಮ್ ಹಾಕಿರ್ತಾರೆ, ಅದು ಧೂಳು ಎಲ್ಲ ಆಗ್ತದೆ ಸರ್, ಅಲ್ಲಿ ಧೂಳು ಆಗುದಿಲ್ಲ.
ಆಮೇಲೆ ರೆಗ್ಯುಲರ್ ಅಡ್ಡಾಡ್ರಿ, ಒಂದ್ ಎರಡು ಸಲಕ್ಕೆ ನಾನು ನೋಡಿಲ್ಲ ಅದನ್ನ.
ಅದನ್ನು ರೆಗ್ಯುಲರ್ ಒಂದು ಹದಿನೈದು ದಿವಸ ಆದಮೇಲೆ ಬಂದ್ ಆಗೈತೆ.
ಸರಿ ಸರ್, ಈಗ ಸದ್ಯಕ್ಕಷ್ಟು ಮಾಡ್ತಾರೆ ನಿಮ್ ಅಲ್ಲಲ್ಲ ಸದ್ಯಕ್ಕಷ್ಟು ಮಾಡ್ತಾರೆ, ನಿಮ್ ಪ್ರಾರಂಭ ಮಾಡಿ.
ಅದು ಇರೋದು ರಸ್ತೆನ ಹಂಗೆ ಇರ್ತದೆ. ಮಾಡಲಿ ಅವರು, ಮಾಡಲಿ.
ಬಸ್ ಬರ್ತಾ ಇದೆ, ಬಸ್ ಸರಿಯಾಗಿರ್ಬೇಕು ಅಂತೇಳಿ ಮತ್ತೆ ಬೇಕಾದ್ರೆ ನಾವು ಟಾರ್ ರೋಡ್ ಮಾಡ್ಬೇಕು ಅಂತೇಳಿ ಒತ್ತಾಯವನ್ನ ಮಾಡ್ತೀವಿ.
ಇಲ್ಲ, ನಾವು ಮಾಡಿದ್ದು ಹದಿನೈದು ದಿವಸ ಏನು ಟಾರ್ ರೋಡ್ ಮಾಡೋದಿಲ್ಲ ಅಲ್ಲಿ. ನಾವು ಸಿ ಎಫ್ ಜೋಡಿ ನಿನ್ನೆ ಫಾರೆಸ್ಟ್ ಮೀಟಿಂಗ್ ಹೋಗಿದ್ದೆ ಅಲ್ಲಿ.
ಅಲ್ಲಲ್ಲ, ಈಗ ಈಗ ಮಾಡ್ತಾರೆ ಸರ್, ಯಾಕಂತಂದ್ರೆ
ಸಿ ಎಫ್ ಅವರು ಅವರು ಅವರ ಧ್ಯೇಯ ಉದ್ದೇಶಗಳನ್ನು ಬೇರೆ ಇದಾವ್ರಪ್ಪ ಅವರು. ಅವ್ರು ಏನು ಇಲ್ಲಿ ಕರ್ನಾಟಕಕ್ಕೆ
ಸರಿ, ಈಗ ಅವರು ಅಲ್ಲಿ ಮನು ಅಲ್ಲಿ ಬಾಳುವಂತ ಮನುಷ್ಯರ ಬಗ್ಗೆ ಕಾಳಜಿ ಇಲ್ಲದೆ ಆ ಅಲ್ಲಿ ಮಾನವ ಹಕ್ಕುಗಳನ್ನು ಉಲ್ಲಂಘನೆ ಮಾಡುವ ಜೊತೆ ಜೊತೆಯಲ್ಲೇನೆ ಅಲ್ಲಿರುವಂತ ಮನುಷ್ಯರು ಮನುಷ್ಯರಾಗಿ ಕಾಣ್ತಾ ಇಲ್ಲ.
ಹಾಂ, ಹಂಗೆ ಮಾಡ್ಬೇಕಲ್ಲ ಅವರು.
ಅಲ್ಲಿ ಪ್ರಾಣಿಗಳನ್ನ ಬಹಳ ಇಂಪಾರ್ಟೆಂಟ್ ಆಗಿ ಕೊಡ್ತಾ ಇದ್ದಾರೆ.
ಅವ್ರಿಗೆ ನಾವು ಸಂರಕ್ಷಣೆ ಮಾಡ್ಬೇಕಂತಿಲ್ಲ ಅವ್ರಿಗೆ.
ಆದ್ರೆ ಪ್ರಾಣಿ ಆ ಪ್ರಾಣಿಯನ್ನ ಅಲ್ಲಿ ಸಂರಕ್ಷಣಾ, ಅರಣ್ಯ ಸಂರಕ್ಷಣೆ ಮಾಡಿದವರು ನಮ್ಮ ಆದಿವಾಸಿಗಳು, ನಮ್ಮ ರೈತರುಗಳು.
ಅವ್ರು ಅಲ್ಲಿದ್ದವರು ಮಾಡಿರ್ತಾರೆ ಅದನ್ನು.
ಆದ್ರೆ ಸಮಸ್ಯೆ ಏನಾಗಿದೆ ಅಂತಂದ್ರೆ ಇವರಿಗೆ ತಾವೇ ರಕ್ಷಣೆ ಮಾಡುವಂತೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಬಿಂಬಿಸ್ತಾ ಇದ್ದಾರೆ. ಸರಿಯಾದಂತ ಕ್ರಮ ಅಲ್ಲ.
ಇರಬಾರ್ದ್ರ ಅದು.
ಆದ್ರೆ ನಾವ್ ಹೇಳಿದ್ರೆ ಮೊನ್ನೆ ಮಾತುಕತೆಗಳಾಗಿದ್ದಾವೆ. ದಯವಿಟ್ಟು ಒಂದು ಹೋಗ್ಲಿಕ್ಕೆ ಒಂದು ವ್ಯವಸ್ಥೆ ಮಾಡ್ತಾರೆ, ನೀವು ಅದನ್ನ ನೋಡ್ಕೊಂಡು ಒಂದು ಬಿಡ್ಲಿಕ್ಕೆ ವ್ಯವಸ್ಥೆ ಮಾಡಿ.
ಹ್ಞೂ ಸರ್, ರಸ್ತೆ ಮಾಡಲಿ, ನಾವು ಮಾಡ್ತೀವಿ.
ಆಮೇಲೆ ಬೇಕಾದ್ರೆ ರಸ್ತೆಗೆ ಸಂಬಂಧಪಟ್ಟಂತೆ, ಟಾರ್ ರೋಡ್ ಸಂಬಂಧಪಟ್ಟಂತೆ ನಮ್ಮ ಹೋರಾಟ ಮುಂದುವರಿತೀವಿ.
ಆಯ್ತು, ರಸ್ತೆ ಮಾಡಲಿ, ಹೇಳ್ತೀನಿ.
ನಾವಂತ ರಸ್ತೆ ಮಾಡುವ ಟೈಮ್
ಈಗ ನಾವೀಗ ಜೋಡ ಹೋಗ್ತಾ ಇದೀವಿ ಸರ್, ಜೋಡ ಹೋಗ್ತೀವಿ, ಪಿ ಡಬ್ಲ್ಯೂ ಡಿ ಡಿಪಾರ್ಟ್ಮೆಂಟ್ ಮತ್ತೆ ಭೇಟಿಯಾಗಿ ಮಾತಾಡ್ತೀವಿ, ಯಾವಾಗ ಮಾಡ್ತಾರೆ ಏನು ಮಾಡ್ತಾರೆ ಅಂತೇಳಿ. ಅದರ ಆಧಾರದಲ್ಲಿ ತಮ್ಗೆ ಹೇಳ್ತೀವಿ. ಎರಡು ಬಸ್ಸನ್ನು ಸ್ವಲ್ಪ ಬಿಡುವಂಥ ವ್ಯವಸ್ಥೆ ಮಾಡಿ ಸರ್.
ಈ ಕುಂಡಲದಂತೂ ಬರ್ದೇನಿ ಸರ್ ಅವರಿಗೆ. ಅದು ಇನ್ನೊಂದು ಹೊಸ ರೂಟ ಮಾಡ್ಬೇಕು ಈಗ.
ಅದು ಕುಂಡಲ್ ಹಾಲ್ಟೆ ಮಾಡಿ ಸರ್ ಅದು. ಹಾಂ ಹಾಲ್ಟ್ ಮಾಡಿ ಅದು
ಕುಂಡಲ್ ಹಾಲ್ಟ್ ಮಾಡಿ ಸರ್.
ಇಲ್ಲ, ಹಾಲ್ಟೇ ಇನ್ನೊಂದು ರೂಟ್ ಮಾಡ್ಬೇಕು.
ಹತ್ತುವರೆ ಬಸ್ಸೇ.
ನಮ್ಮಲ್ಲಿ ಡ್ರೈವರ್ ಕಂಡಕ್ಟರ್ ಕೊರತೆ ಕೊರತೆ ನಡುವೆ ನಾವು ಸಿಂಗಲ್ ರೂಟಿಗೆ ರಾಮನಗರ ತೆಗೆದು ನಿಮ್ಗೆ ಕೊಟ್ಟಿನಿ ರೀ ಇದನ್ನು.
ಆಮೇಲೆ ಮತ್ತೊಂದು ಮತ್ ಸರ್, ಆಮೇಲೆ ಮೊನ್ನೆ
ಈಗ ನೀವು ಬರ್ತಲ್ಲ ವಾಗಿಲಿ, ಅದು ಒಂದೂರಿ ರಾಮ ರಾಮನಗರ ಅದು ಫುಲ್ ಹೋಗ್ತಿತ್ತು ಅದು. ಈಗ ಅದಕ್ಕೇನೋ ಇಲ್ಲಿ ಅಡ್ಜಸ್ಟ್ ಮಾಡೋಕ್ಕಾಗತ್ತಂತ ಅಲ್ಲಿ ಕಳ್ಸೀನಿ ಸರ್ ನಾನು
ಆಮೇಲೆ ಮತ್ತೊಂದು ಸರ್, ಮೊನ್ನೆ ಒಂದು ಸಣ್ಣ ಆರೋಪ ಬಂತಲ್ಲಿ, ಆ ಡಿಗ್ಗಿ ಹೋಗುವ ತೆಗೆದುಬಿಟ್ರಲ್ಲ ಸರ್.
ಅಂತೇಳಿ ಆ ಬೋರ್ಡ ತೆಗೆದು ಹೋದ್ಬಿಟ್ಟಿನಿ ಅದನ್ನು.
ಯಾಕಂತಂದ್ರೆ ಜನ ಕನ್ಫ್ಯೂಸ್ ಆಗೋದು ಬೇಡ ಪಾಪ.
ಹೌದು, ಕನ್ಫ್ಯೂಸ್ ಆಗ್ತದೆ.
ಅಲ್ಲಿ ಅಲ್ಲಿ ಸ್ವಲ್ಪ ಅನಿಶ್ಚಿತರಿದ್ದಾರೆ, ಅವ್ರಿಗೆ ಬೋರ್ಡ್ ಗೊತ್ತಾಗೋದಿಲ್ಲ.
ನಮ್ಮವ್ರಿಗೆ ಹೆಂಗಾಗಿತ್ತದು, ಉಳ್ವಿ ಅಂತೇಳಿ ಬೋರ್ಡ್ ಹಾಕ್ಬೇಡ ಅಂತ ಹೇಳಿದ್ದೆ ನಾ.
ಹಾಂ ಹಾಂ
ಉಳ್ವಿ ಅಂತ ಬೋರ್ಡ್ ಹಾಕಿದರೆ ಹುಡುಗರು ಬಿಟ್ಟು ಎಲ್ಲ ಜನನೇ ಹತ್ತಾರ ಗಾಡ್ಯಾಗ. ನಾವು ಐವತ್ತು ಡ್ಯೂಟಿ ಇದೆ ರೀ ಇಲ್ಲಿ, ನಾಲ್ಕು ಹದಿನೈದು ಬಿಡ್ತಾನೆ ನಾಲ್ಕೂವರೆಗೆ. ಅದಕ್ಕೆ ಉಳ್ವಿ ಅಂತ ಬೋರ್ಡ್ ಹಾಕಿದ್ರೆ ಎಲ್ಲ ಜನ ಹೋಗಿ ಕುಂತು ಬಿಡ್ತಾರೆ. ನಾವು ಬಿಡೋದು ಅವು ಅವು ಇವರಿಗೆ ಹುಡುಗರ ಸಂಬಂಧ, ಸ್ಟೂಡೆಂಟ್ ಸಂಬಂಧ. ಇಲ್ಲಿಂದ ಜೋಡತನ, ಜೋಡದಿಂದ ಕುಂಬಾರವಾಡ, ಇವೆಲ್ಲ ಹುಡುಗರು ಒಯ್ಬೇಕಂತ ನಾವು ಉಳಿ ಬೋರ್ಡ್ ಹಾಕ್ಬೇಡ್ರಪ್ಪ, ನಮ್ಮ ಜೋಡ ಹೋಗುತ್ತೆ ಅಲ್ಲಿ ಹೋಗುತ್ತೆ ಹೋಗಂತ ಕಳ್ಸಿದ್ವಿ ನಾವು. ಇವ್ರೇನು ಮಾಡಿಬಿಟ್ಟಿದ್ದಾರೆ, ಅವ್ನು ಡಿಗ್ಗಿ ಬೋರ್ಡ್ ಬರ್ಸಿದ್ವಲ್ಲ ಅವಾಗ, ಅದನ್ನು ಹಾಕೊಂಡು ಅಡ್ಡಾಡ್ಬಿಟ್ಟಾರ ಇವ್ರು.
ಅಲ್ಲ, ತಪ್ಪಲ್ಲ ಸರ್ ಪಾಪ, ಯಾಕಂದ್ರೆ ಜನರಿಗೆ ಮಿಸ್ಗೈಡ್ ಮಾಡ್ದಂಗೆ ಆಗ್ತದಲ್ಲ ಸರ್.
ಇಲ್ಲ, ತೆಗಿಸ್ಬಿಟ್ಟೀನಿ ರೀ ಅದನ್ನು ಬೋರ್ಡ ತೆಗ್ಸೀನಿ ಅದನ್ನು.
ಸಣ್ಣ ಗ್ರಾಮ
ಆಯಿತು, ಮನವಿ ತಂದು
ಇದು ಕುಂಡಲ್ದು ಮತ್ತು ಸರ, ಇದು ನೀವು ಹಾಲ್ಟಿಂಗ್ ಬಿಟ್ಟರೆ ರಿಪೋರ್ಟ್ ಆಗ್ತದೆ ನಮಗೆ ಇಲ್ಲಿದು.
ನಾ ಬರ್ದೇನಿ ರೀ.
ಸ್ವಲ್ಪ ಯಾಕಂದ್ರೆ ಸರ್ ಬೆಳಗ್ಗೆ ಶಿಕ್ಷಣಕ್ಕೆ ಬರುವಂಥ ಮಕ್ಕಳಿಗೆ ಅನುಕೂಲ ಆಗ್ತದೆ, ಆ ರೀತಿ ಒಂದು ಪ್ರಯತ್ನ ಮಾಡಿ ಅಂತ ಹೇಳಿ.
ಎಲ್ಲೆಲ್ಲೋ ಬೇರೆ ಕಡೆ ರೂಮ್ ಮಾಡಿ ಬೇರೆ ಮನೇಲಿ ಇಟ್ಟಿದ್ದಾರೆ ಈಗ ಹುಡುಗರು, ರಿಪೋರ್ಟ್ ಆಗುತ್ತೆ.
ಮತ್ತೆ ಪಾಪ ಅಷ್ಟು ದೂರ ಮಕ್ಕಳು ಇಲ್ಲೆಲ್ಲ ಬಂದು ವಸತಿ ಮಾಡೋದ್ರಿಂದ ಅಲ್ಲೇ ವಸತಿ ಮಾಡಿ ಬೆಳಗ್ಗೆ ಬರ್ಬೋದಲ್ಲ ಸರ್.
ಹೌದು.
ಅನುಕೂಲ ಆಗ್ತದೆ. ರೈತ ಸಂಘದಿಂದ ನೇತೃತ್ವದಲ್ಲಿ ಆ, ಡಿಗ್ಗಿಯಿಂದ ಜೋಡಾವರೆಗೆ ಪಾದಯಾತ್ರೆಗೆ ಮಾಡ್ಕೊಂಡು ಬಂದಿದ್ವಿ. ಈ ಪಾದಯಾತ್ರೆಯ ಉದ್ದೇಶ ಏನಂದರೆ ಜೋಡ ಸಮಗ್ರ ಅಭಿವೃದ್ಧಿ ಆಗಬೇಕು, ಮತ್ತು ಅಲ್ಲಿರುವಂಥ ಸೇತುವೆಗಳು, ರಸ್ತೆಗಳ ನಿರ್ಮಾಣ ಆಗಬೇಕು, ಜೊತೆಯಲ್ಲಿ ಕಳಪೆ ಕಾಮಗಾರಿಗಳನ್ನು ತನಿಖೆಗೆ ಒಳಪಡಿಸಬೇಕು, ಹಾಗೆಯೇ ಅಲ್ಲಿ ಸಮಯಕ್ಕೆ ಸರಿಯಾಗಿ ಬಸ್ ಸಂಚಾರವನ್ನು ಕಲ್ಪಿಸ್ಕೊಡ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಎರಡು ದಿನಗಳ ಕಾಲ- ಕಾಲ ಅರವತ್ತು ಕಿಲೋಮೀಟರ್ ಪಾದಯಾತ್ರೆಗಳನ್ನು ಮಾಡಿ ತಹಸೀಲ್ದಾರ್ ಕಚೇರಿ ಮುತ್ತಿಗೆ ಹಾಕಿ ಆ ನಂತರ ತಹಸೀಲ್ದಾರ್ ಅವರ ಅಧ್ಯಕ್ಷತೆಯಲ್ಲಿ ಮಾತುಕತೆಯನ್ನು ಮಾಡಿದ್ವಿ. ಮಾತುಕತೆ ಮಾಡುವ ಸಂದರ್ಭದಲ್ಲಿ ಆ, ಡಿಗ್ಗಿ ಆ, ಡಿಗ್ಗಿಗೆ ಮತ್ತು ವಾಗೇಳಿಗೆ ಮತ್ತು ತೆರಾಲಿ ಆ, ತೆರಾಲಿ ಮತ್ತು ಕುಂಡಲಿಗೆ ನಾವು ಬಸ್ಸನ್ನು ಕೇಳಿದ್ದೀವಿ. ಆದರೆ ಈಗ ಈಗಾಗಲೇ ನಿನ್ನೆ ದಿನ ಆ ವಾಗೇಳಿಗೆ ರಸ್ತೆಯನ್ನು ಬಿಟ್ಟಿದ್ದನ್ನು ತುಂಬ ಶ್ಲಾಘನೀಯ ಸಂಗತಿ. ಮತ್ತು ಕುಂಡಲು ಮತ್ತು ಏನು ತೆರಾಲಿಗೆ ಬೇಕಾದಂಥ ವಾಹನಗಳಿಗೆ ಸಮ ಬ- ಬಸ್ಗಳಿಗೆ ಸಂಬಂಧಪಟ್ಟಂತೆ ಇವತ್ತು ನಾವು ಮನವಿಯನ್ನು ಕೊಟ್ಟಿದ್ದೀವಿ. ಆದರೆ ಮನವಿ ಕೊಟ್ಟ ಸಂದರ್ಭದಲ್ಲಿ ಡಿಪೋ ಮ್ಯಾನೇಜರ್ ಹೇಳೋದೇನಂತಂದರೆ, ಈಗಾಗಲೇ ಅದನ್ನು ಕುಂಡಲಿಗೆ ಕೊಡಬೇಕಂತ ಬಸ್ಗಳಿಗೆ ಸಂಬಂಧಪಟ್ಟಂತೆ ಟೈಮ್ ಟೇಬಲ್ ಚೇಂಜ್ ಮಾಡಲಿಕ್ಕೆ ಈಗಾಗಲೇ ನಾವು ಆ ಸಂಬಂಧಪಟ್ಟ ಪ್ರಾಧಿಕಾರಕ್ಕೆ ಅಥವಾ ಸಂಬಂಧಪಟ್ಟ ಮೇಲಾಧಿಕಾರಿ ಒತ್ತಾಯವನ್ನು ಮಾಡಿದ್ದೀವಿ, ಪ- ಪತ್ರ ವ್ಯವಹಾರ ಮಾಡಿದ್ದೀವಿ. ಆದರೆ ತೆರಾಲಿಗೆ ಸಂಬಂಧಪಟ್ಟಂತೆ ರಸ್ತೆಗೆ ಸಂಬಂಧಪಟ್ಟಂತೆ ರಸ್ತೆ ಇನ್ನೂ ಕೂಡ ನಿರ್ಮಾಣ ಆಗದೇ ಇರುವ ಕಾರಣಕ್ಕಾಗಿ ಆ ಬಸ್ ಸಂಚಾರ ತುಂಬ ಸಮಯ ಆ, ಇದು ಸಮಸ್ಯೆ ಆಗ್ತದೆ ಅನ್ನುವಂಥದ್ದನ್ನು ಅವರು ಹೇಳಿದ್ದಾರೆ. ಆದರೆ ಈ ಸಂದರ್ಭದಲ್ಲಿ ನಾವು ಫಾರೆಸ್ಟ್ ಡಿಪಾರ್ಟ್ ನಮ್ಮ ರೈ ಪ್ರಾಂತ ರೈತ ಸಂಘದಿಂದ ಒತ್ತಾಯ ಮಾಡುವುದೇನಂತಂದರೆ, ಅರಣ್ಯ ಇಲಾಖೆಯವರು ಈಗ ಜ- ಜನ ವಾಸಿಸುವಂಥ ಪ್ರದೇಶಗಳಲ್ಲಿ ಆ ತಮ್ಮ ಕಾಯ್ದೆಗಳನ್ನು ಸ್ವಲ್ಪ ಸಡಿಲಿಕೆ ಮಾಡಿಕೊಂಡು ಜನರಿಗೆ ಬೇಕಾದಂಥ ಮೂಲಭೂತ ಸೌಕರ್ಯ ಒದಗಿಸಲು ಆ ಸಂಬಂಧಪಟ್ಟ ಅರಣ್ಯ ಇಲಾಖೆಯವರು ಮುಂದಾಗಬೇಕು. ಯಾಕಂತಂದರೆ ಜನ ಇದ್ದರೆ ಮಾತ್ರ ಅರಣ್ಯ ಅನ್ನುವಂಥದ್ದನ್ನು ಇಲ್ಲಿ ಮನಗಂಡಲಿಕ್ಕೆ ಸಾಧ್ಯ ಆಗಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೀವಿ. ಕೂಡಲೇ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಮತ್ತು ಪಿ ಡಬ್ಲ್ಯೂ ಡಿ ಇಲಾಖೆ ಮತ್ತು ತಹಸೀಲ್ದಾರ್ ಕಚೇರಿಯವರು ರಸ್ತೆ ನಿರ್ಮಾಣಕ್ಕೆ ಸಂಬಂಧಪಟ್ಟಂತೆ ಸೂಕ್ತ ಕ್ರಮಕ್ಕೆ ಮುಂದಾಗಬೇಕಂತೇಳಿ ಕರ್ನಾಟಕ ಪ್ರಾಂತ ರೈತ ಸಂಘ ಪರವಾಗಿ, ಆ, ಸ್ನೇಹಿತರ ಪರವಾಗಿ ಒತ್ತಾಯವನ್ನು ಮಾಡ್ತಾ ಈ ಹೋರಾಟಕ್ಕೆ ಆ, ಸ್ಥಳೀಯ ಡಿ ವೈ ಎಫ್ I ಸಂಘಟನೆ ಕೂಡ ಸಂಪೂರ್ಣವಾದಂಥ ಬೆಂಬಲವನ್ನು ವ್ಯಕ್ತಪಡಿಸ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ ಅದನ್ನು ಮುಗಿಸ್ತೇನೆ. ನಮಸ್ಕಾರ. ಆ, ನಾಗೋಡ ಗ್ರಾಮ ಪಂಚಾಯತಿನ ಸದಸ್ಯರು ಮತ್ತು ನಮ್ಮ ರೈತ ಮುಖಂಡರಾದಂಥ ದ- ದಿಗಂಬರ್ ದೇಸಾಯಿ ಅವರು ಇದ್ದಾರೆ, ಮತ್ತು ರೈತರು ಯಾರಿದ್ದಾರೆ, ನೀವು ಉಮೇಶ್ ಅಂತಿದ್ದಾರೆ.
ಗ್ರಾಮ ಪಂಚಾಯತ್ ಸದಸ್ಯ ದೇವಿದಾಸ್ ಮಿರಾಶಿ ಮತ್ತು ಸಿಸೆ ಗ್ರಾಮದ ಪ್ರಕಾಶ್ ಮಿರಾಶಿ, ಅದೇ ರೀತಿ ಕುಂಡಲ್ ಗ್ರಾಮದವರು ಉಮೇಶ್ ವೆಳಿತು, ಹಾಗೆ ಕುಂಡಲ್ನಿಂದ ರಮೇಶ್ ವೆಳಿತು, ನಂದಾ ವೆಳಿತು.
ಹೆಸರು ಆಮೇಲೆ ತಗೊಳ್ತೀನಿ. ಹ್ಞೂ, ಪೇಪರ್.